ನಮಸ್ಕಾರ ನನ್ನೆಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ NAPLನ ಶಾಸಕಾಂಗ ನಾಯಕರು ಮಾಡುವ ಅನಂತ ಕೋಟಿಯ ನಮಸ್ಕಾರ. ಆತ್ಮೀಯ ನನ್ನೆಲ್ಲ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ, ಈ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ಅಧಿಕೃತವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ವೆಬ್ಸೈಟ್ ಘೋಷಣೆಯನ್ನು ಮಾಡಿದ್ದೇವೆ. ww.napkarnataka.org.in ಅಂತಕ್ಕಂಥ ಒಂದು ವೆಬ್ಸೈಟ್ ಖಾತೆಯನ್ನು ಓಪನ್ ಮಾಡಿ ರಾಜ್ಯಕ್ಕೆ ಲೋಕಾರ್ಪಣೆಯನ್ನು ಮಾಡಲಾಗಿದೆ. ಈ ಒಂದು ವಿಷಯದ ಮೂಲಕ ತಿಳಿಯಪಡಿಸುವುದೇನೆಂದರೆ, ಮುಂಬರುವ ತಾಲೂಕಾ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ವೇದಿಕೆಯನ್ನು ಸಜ್ಜುಗೊಳಿಸಲಾಗಿದ್ದು, ದಯವಿಟ್ಟು ವೆಬ್ಸೈಟ್ಗೆ ಭೇಟಿ ಕೊಡುವುದರ ಮೂಲಕ ಚುನಾವಣೆಗೆ ಅರ್ಜಿ ಸಲ್ಲಿಸಲು ನೀವು ಚುನಾವಣಾ ಅರ್ಜಿಯನ್ನು ನೇರವಾಗಿ ಅದರಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಮತ್ತು ಸದಸ್ಯತ್ವವನ್ನು ಪಡೆದುಕೊಳ್ಳಲು ನೇರವಾಗಿ ವೆಬ್ಸೈಟ್ಗೆ ಭೇಟಿ ಕೊಡುವುದರ ಮೂಲಕ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡು ಸದಸ್ಯತ್ವವನ್ನು ಪಡೆದುಕೊಳ್ಬೋದು. ಅಷ್ಟೇ ಅಲ್ಲ, ರಾಜ್ಯ ಮಹಿಳಾ ಅಧ್ಯಕ್ಷರು ಮತ್ತು ಯುವ ಮಹಿಳಾ ರಾಜ್ಯಾಧ್ಯಕ್ಷರು, ರೈತ ಘಟಕದ ಮಹಿಳಾ ರಾಜ್ಯಾಧ್ಯಕ್ಷರು, ಕಾರ್ಮಿಕ ಘಟಕದ ಮಹಿಳಾ ರಾಜ್ಯಾಧ್ಯಕ್ಷರು, ಚಾಲಕರ ಘಟಕದ ಮಹಿಳಾ ರಾಜ್ಯಾಧ್ಯಕ್ಷರು, ವಿದ್ಯಾರ್ಥಿ ಘಟಕದ ಮಹಿಳಾ ರಾಜ್ಯಾಧ್ಯಕ್ಷರು, ಕಾನೂನು ಘಟಕದ ಮಹಿಳಾ ರಾಜ್ಯಾಧ್ಯಕ್ಷರು, ಅದರಂತೆ ಪುರುಷ ಘಟಕದಲ್ಲಿಯೂ ಕೂಡ ಎಲ್ಲ ರೀತಿಯ ಹುದ್ದೆಗಳನ್ನು ಭರ್ತಿ ಮಾಡಲು ನಾವು ಒಂದು ದಿಟ್ಟ ಕ್ರಮವನ್ನು ತೆಗೆದುಕೊಳ್ಳಲಾಗಿದ್ದು, ದಯವಿಟ್ಟು ಆಸಕ್ತರು ಮುಂದೆ ಬನ್ನಿ. ನನ್ನ ಫೋನ್ ನಂಬರ್ 8123706731, 8123706731 ನಂಬರ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡೋದರ ಮೂಲಕ ಅಥವಾ ವೆಬ್ಸೈಟ್ಗೆ ಹೋಗಿ ನನ್ನ ವಾಟ್ಸಪ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವೇನಾದರೂ ನನ್ನನ್ನು ಸಂಪರ್ಕಿಸಿದರೆ ನಾನು ನಿಮಗೆ ತಕ್ಷಣ ಸ್ಪಂದಿಸಿ ಕರೆ ಮಾಡಿ ನಿಮ್ಮಗಳ ಆಶೋತ್ತರಗಳನ್ನು ತಿಳಿದುಕೊಳ್ಳುವುದರ ಮೂಲಕ ಪಕ್ಷದ ಸನ್ನಿಹಿತಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಾ, ಎಲ್ಲ ನನ್ನ ಸರ್ವ ಸನ್ಮಿತ್ರರಿಗೆ ಈ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ಸನ್ನದ್ಧ ಕರ್ನಾಟಕ, ಸಮೃದ್ಧ ಕರ್ನಾಟಕ, ಸಂಪನ್ನ ಕರ್ನಾಟಕ, ಸಂಕಲ್ಪಿತ ಕರ್ನಾಟಕವನ್ನು ಕಟ್ಟುವಲ್ಲಿ ಸರ್ವೋದಯದ ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಹಿತವಾಗಿ ನಾವೆಲ್ಲರೂ ಬದ್ಧರಾಗಿ ನಾವೆಲ್ಲರೂ ನವ ಕರ್ನಾಟಕ ನಿರ್ಮಾಣಕ್ಕಾಗಿ ಹೆಜ್ಜೆ ಹಾಕಬೇಕಾಗಿದೆ. ಈಗಿರುವ ಪ್ರಸ್ತುತ ರಾಜಕಾರಣದ ವ್ಯವಸ್ಥೆ ಶ್ರೀಮಂತರ ಒಂದು ಊಟಾಟೋಪಳಕ್ಕೆ ಒಳಗಾಗಿರ್ತಕ್ಕಂಥ ರಾಜಕಾರಣ ಆಗಿದೆ. ಅವರ ಒಂದು ದುಡ್ಡಿನ ಮದದ ರಾಜಕೀಯಕ್ಕೆ ಒಳಗಾಗಿರ್ತಕ್ಕಂಥ ರಾಜಕಾರಣವನ್ನು ಬದಲಾಯಿಸಿ ಸಮೃದ್ಧ ಕರ್ನಾಟಕ, ಸಂಪನ್ನ ಕರ್ನಾಟಕ, ಆಶೋತ್ತರದ ಕರ್ನಾಟಕ ಮತ್ತು ಸರ್ವೋದಯದ ಕರ್ನಾಟಕವನ್ನು ಕಟ್ಟಲು ನಾವೆಲ್ಲ ಇಮ್ಮಡಿಗೊಳಿಸಬೇಕಾಗಿದೆ. ಹಾಗಾಗಿ ಆತ್ಮೀಯ ನನ್ನೆಲ್ಲ ಬಂಧು ಮಿತ್ರರಲ್ಲಿ ಕೇಳಿಕೊಳ್ಳುವುದಿಷ್ಟೇ, ನ್ಯಾಷನಲ್ ಅಪ್ನಿ ಪಾರ್ಟಿ ನಿಮ್ಮ ಮನೆಯ ಬಾಗಿಲಿಗೆ ಬಂದಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಗಮನ ಸೆಳೆಯುವ ಮೂಲಕ ಉತ್ತಮ ಕಾರ್ಯೋನ್ಮುಖರಾಗುವುದರೊಂದಿಗೆ ನಾವೆಲ್ಲರೂ ಇಮ್ಮಡಿಗೊಳಿಸುತ್ತಾ ಒಂದಡಿ ಹೆಜ್ಜೆ ಹಾಕಬೇಕಾಗಿದೆ. ಸಮೃದ್ಧ ಭಾರತದತ್ತ ನಾವೆಲ್ಲ ಚಿತ್ತ ಹರಿಸಬೇಕಾಗಿದೆ. ಏಕೆಂತಂದರೆ science and technology, education, food, ಇನ್ನಿತರೆ ಹಲವಾರು ಡೆವಲಪ್ಮೆಂಟ್ಗಳನ್ನು ನಾವು ನಮ್ಮ ಭಾರತದ ಆಶೋತ್ತರಗಳನ್ನು ಮತ್ತು ಸಾಂಕೇತಿಕವಾಗಿ ಭಾರತವನ್ನು ವಿಶ್ವದಲ್ಲಿಯೇ ತಲೆ ಎತ್ತುವಂತಹ ಒಂದು ರೀತಿಯಲ್ಲಿ ನಾವೆಲ್ಲ ನೋಡಬೇಕು ಅಂತಂದರೆ, ಈಗಾಗಲೇ ನಾವು ಕಳೆದ 75 ವರ್ಷಗಳ ಸುದೀರ್ಘ ಇತಿಹಾಸದಲ್ಲಿ, ಸ್ವಾತಂತ್ರ್ಯ ನಂತರದ ಇತಿಹಾಸದಲ್ಲಿ ಭಾರತದ ಇತಿಹಾಸವನ್ನು ಬದಲಾಯಿಸಲಾಗದೆ ರಣಹೇಡಿ ಮಾತುಗಳನ್ನು ಹೇಳುತ್ತಾ, ಒಂದು ಬಾಲಿಶತನದ ಪರಮಾವಧಿಯ ಹೇಳಿಕೆಗಳನ್ನು ನೀಡುತ್ತಾ ರಾಜಕಾರಣಿಗಳು ತಮ್ಮ ಸ್ವಹಿತಾಸಕ್ತಿಯಿಂದ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ದೇಶವನ್ನು, ರಾಜ್ಯವನ್ನು ನಿರ್ಲಕ್ಷಿಸಿ ಒಂದು ವ್ಯವಸ್ಥೆಯಲ್ಲಿ, ದಿಶೆ ವ್ಯವಸ್ಥೆಯಲ್ಲಿ ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ, ಭಾರತ ಸಂಪನ್ನವಾಗಿದೆ ಅಂತಕ್ಕಂಥದ್ದನ್ನು ತೋರಿಸುತ್ತಾ, ಭಾರತದ ಸಾಲವನ್ನು ಹೆಚ್ಚಳ ಮಾಡುತ್ತಾ, ರಾಜ್ಯದ ಸಾಲವನ್ನು ಹೆಚ್ಚಳ ಮಾಡುತ್ತಾ, ಭಾರತೀಯ ನಾಗರಿಕರ ಮೇಲೆ ಮತ್ತು ರಾಜ್ಯದ ನಾಗರಿಕರ ಮೇಲೆ ಒಂದು ಏನು ಒತ್ತಡವನ್ನು ತರ್ತಾ ಇದ್ದಾರೆ, ಒಂದು ಸಾಲದ ಹೊರೆಯನ್ನು ಹೊರಿಸ್ತಾ ಇದ್ದಾರೆ. ಅದರ ಮೂಲಕ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸಮೃದ್ಧ ಭಾರತ, ಸಮೃದ್ಧ ಕರ್ನಾಟಕ ನಾವೆಲ್ಲ ಕಟ್ಟೋಕ್ಕೆ ಒಂದು ಹೊಸ ದಿಶೆಯಲ್ಲಿ ಹೆಜ್ಜೆ ಹಾಕಬೇಕಾಗಿದೆ. ಆ ಕಾರಣಕ್ಕಾಗಿ ಮುಂದಿನ ಪೀಳಿಗೆಗೆ ನಾವು ಈ ದೇಶ, ಈ ರಾಜ್ಯವನ್ನು ಹಸ್ತಾಂತರ ಮಾಡಬೇಕಾದ್ರೆ ಒಂದು ಬಲಿಷ್ಠ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಈ ಒಂದು ಬಲಿಷ್ಠ ಸಂವಿಧಾನವನ್ನು, ಪ್ರಜಾಪ್ರಭುತ್ವವನ್ನು ಬಲಿಷ್ಠಗೊಳಿಸಿ ಹೊಸ ದಿಶೆಯಲ್ಲಿ ನಮ್ಮ ದೇಶ ರಾಜ್ಯವನ್ನು ಅನಾವರಣಗೊಳಿಸಲು ನಾವೆಲ್ಲ ಸಜ್ಜುಗೊಳಿಸಬೇಕಾಗಿದೆ. ಹಾಗಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ಮನೆ ಬಾಗಿಲಿಗೆ ಬಂದಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ನಾವೆಲ್ಲರೂ ಕಾರ್ಯೋನ್ಮುಖರಾಗಿ ದೇಶದ ರಾಜ್ಯದ ಹಿತ ಕಾಯುವತ್ತ ಚಿತ್ತ ಹರಿಸಬೇಕಾಗಿದೆ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಎಲ್ಲ ಸನ್ಮಿತ್ರರಲ್ಲಿ, ಯುವ ಮಿತ್ರರಲ್ಲಿ, ಬಂಧು ಮಿತ್ರರಲ್ಲಿ ಈ ಮೂಲಕ ಕೇಳಿಕೊಳ್ಳೋದೇನಂತಂದರೆ, ಬನ್ನಿ ಜೊತೆಯಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ನನ್ನ ಅಧಿಕೃತ ವೆಬ್ಸೈಟ್ www.napkarnataka.org.in.
www.napkarnataka.org.in ವೆಬ್ಸೈಟ್ಗೆ ಭೇಟಿ ಕೊಡುವುದರ ಮೂಲಕ ಪಕ್ಷದ ಕಾರ್ಯಚಟುವಟಿಕೆಗಳನ್ನು ತಿಳಿದುಕೊಂಡು ನಮ್ಮ ಜೊತೆ ಹೆಜ್ಜೆ ಹಾಕುವುದು ಒಳಿತು ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ತಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ಹಾಗೂ ಸಮಸ್ತ ದೇಶದ ಜನತೆಗೆ, ಸಮಸ್ತ ನಾಗರಿಕ ಬಂಧುಗಳಿಗೆ, ಎಲ್ಲ ವರ್ಗದ ನನ್ನ ಆಶಾಕಿರಣಗಳಿಗೆ ಈ ಶುಭ ಸಂದರ್ಭದಂದು ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಮಕರ ಜ್ಯೋತಿಯ ಮೂಲಕ ನಾಡಿನ ದೇಶದ ಒಂದು ಹೊಸ ಆಶಯಗಳೊಂದಿಗೆ ಇಮ್ಮಡಿಗೊಳಿಸುವತ್ತ, ಹೊಸ ಪರಿಕಲ್ಪನೆಗಳೊಂದಿಗೆ, ಹೊಸ ಆಶಾದಾಯಕ ಆಶೋತ್ತರಗಳಿಗಾಗಿ ನಾವೆಲ್ಲ ಹೊಸ ಅವತರಣಿಕೆಯೊಂದಿಗೆ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಆ ತಾಯಿ ಚಾಮುಂಡೇಶ್ವರಿ ಆಯುರಾರೋಗ್ಯ ಸಂಪತ್ತು ಕೊಟ್ಟು ಎಲ್ಲರನ್ನು ತಮ್ಮೆಲ್ಲರನ್ನು ಆಶೀರ್ವದಿಸಲಿ ಅಂತಕ್ಕಂಥದ್ದನ್ನು ಹಾರೈಸುತ್ತಾ, ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಇವತ್ತಿನ ಯುವ ದಿನಾಚರಣೆ ಅಂದರೆ ಸ್ವಾಮಿ ವಿವೇಕಾನಂದರ ಪುಣ್ಯಸ್ಮರಣೆಯ ಗೌರವಾರ್ಪಣೆಯಿಂದ ನಾಡಿನ ಸಮಸ್ತ ಜನತೆಗೆ ಯುವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳಷ್ಟೇ ಅಲ್ಲ, ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿಯ, ಮಕರ ಜ್ಯೋತಿಯ ಮಕರ ಸಂಕ್ರಾಂತಿ ದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಮತ್ತು ಮುಂದಿನ ದಿನಗಳಲ್ಲಿ ಒಟ್ಟಾಗಿ ಈ ದೇಶವನ್ನು, ಈ ರಾಜ್ಯವನ್ನು ಬದಲಾಯಿಸುತ್ತಾ ನಾವೆಲ್ಲ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಆಕಾಂಕ್ಷಿಗಳಾಗಿದ್ದರೆ ಮಹಿಳಾ ರಾಜ್ಯಾಧ್ಯಕ್ಷರು ಮತ್ತು ಯುವ ಮಹಿಳಾ ರಾಜ್ಯಾಧ್ಯಕ್ಷರು ತಕ್ಷಣ ನಾನು ಆದೇಶ ಹೊರಡಿಸಲು ಸಿದ್ಧನಿದ್ದೇನೆ. ಮುಂದೆ ಬನ್ನಿ ಆಸಕ್ತರು, ತಮ್ಮ ಒಂದು ಛಾಪನ್ನು ಮೂಡಿಸುವುದರ ಮೂಲಕ, ರಾಜ್ಯ ರಾಜಕಾರಣಕ್ಕೆ ಒಂದು ಮೆರಗನ್ನು ತಂದುಕೊಡುವುದರ ಮೂಲಕ, ರಾಜ್ಯ ನಾಯಕತ್ವದಲ್ಲಿ ಒಂದು ಹೊಸ ಬದಲಾವಣೆ ತರುವುದರ ಮೂಲಕ ನಾಡಿನ ಆಶೋತ್ತರಗಳನ್ನು ಮತ್ತು ನಾಡಿನ ಜನತೆಯ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ನಾವೆಲ್ಲರೂ ಬದ್ಧರಾಗೋಣ ಅಂತಕ್ಕಂಥ ಕಳಕಳಿಯ ಮಾತನ್ನು ಪ್ರಚುರಪಡಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ತೆ ಕರ್ನಾಟಕ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.